ಬೆಂಗಳೂರಿನ ಶೇಷಾದ್ರಿಪುರಂನ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಾಲೇಜಿನ ಆಡಳಿತ ಮಂಡಳಿ ಅಧ್ಯಕ್ಷರಾದ ಶ್ರೀಯುತ ಎನ್ ಪಿ ಕಾರ್ತಿಕ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶೇಷಾದ್ರಿಪುರಂ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಆರ್ ವಿ ಮಂಜುನಾಥ್ ಅವರು ವಹಿಸಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ಪ್ರಸಿದ್ಧ ಸುಗಮ ಸಂಗೀತ ಗಾಯಕರಾದ ಸಂತವಾಣಿ ಸುಧಾಕರ್ ಅವರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಶೇಷಾದ್ರಿಪುರಂ ಡಿಗ್ರಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಭಾಸ್ಕರ್ ಬಿಜಿ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಇನ್ನು ಕಾರ್ಯಕ್ರಮದಲ್ಲಿ ದತ್ತಶ್ರೀ ಸಾಂಸ್ಕೃತಿಕ ವೇದಿಕೆ ಕಲಾವಿದರಿಂದ ಮತ್ತು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಇಡೀ ಕಾಲೇಜಿನ ವಾತಾವರಣವೆಲ್ಲ ಕನ್ನಡಮಯವಾಗಿ ಕಂಗೊಳಿಸುತ್ತಿರುವುದು ಕಂಡುಬಂತು. ಅಂತಾರಾಷ್ಟ್ರೀಯ ಸುಗಮ ಸಂಗೀತ ಗಾಯಕರಾದ ಸಂತವಾಣಿ ಸುಧಾಕರ್ ಅವರ ಕಂಠಸಿರಿಯಲ್ಲಿ ಮೂಡಿಬಂದ ಕನ್ನಡದ ಹಲವು ಗೀತೆಗಳು ನೆರೆದಿದ್ದವರ ಮನಸೂರೆಗೊಂಡು ಎಲ್ಲರನ್ನೂ ಸಂತಸದ ಕಡಲಲ್ಲಿ ತೇಲಿಸಿದವು. ಇನ್ನು ಕಾಲೇಜು ಪ್ರಾಂಶುಪಾಲರಾದ ಮಂಜುನಾಥ್ ಅವರು ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ನಾಣ್ಣುಡಿಯಂತೆ ನಾವೆಲ್ಲರೂ ದಿನನಿತ್ಯ ನಮ್ಮ ದೈನಂದಿನ ಬದುಕಿನಲ್ಲಿ ಕನ್ನಡವನ್ನು ಬಳಸುತ್ತಾ ಹೋಗೋಣ. ಬೆಂಗಳೂರಿನಲ್ಲಿ ಪರಭಾಷಿಕರ ಹಾವಳಿ ಹೆಚ್ಚಾಗಿದ್ದು, ಅವರನ್ನು ದ್ವೇಷಿಸದೆ ಅವರೊಂದಿಗೆ ನಾವೆಲ್ಲರೂ ಅಣ್ಣ ತಮ್ಮಂದಿರಂತೆ ಬಾಳೋಣ, ಅವರೆಲ್ಲರಿಗೂ ಕನ್ನಡವನ್ನು ಕಲಿಸೋಣ, ಕನ್ನಡವನ್ನು ಕಟ್ಟೋಣ ಮತ್ತು ಬೆಳೆಸೋಣ ಎಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕನ್ನಡ ಭಾಷೆ, ನಾಡು, ನುಡಿ, ನೆಲ ಜಲ ಉಳಿವಿಗಾಗಿ ನಾವೆಲ್ಲರೂ ಕಟಿಬದ್ಧರಾಗೋಣ ಎಂದು ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಮಂಜುನಾಥ್ ಕಿವಿಮಾತು ಹೇಳಿದರು. ಇನ್ನು ಕಾಲೇಜಿನ ಎಲ್ಲ ಬೋಧಕ, ಬೋಧಕೇತರ ಸಿಬ್ಬಂದಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಮಾರಂಭದಲ್ಲಿ ಹಾಜರಿದ್ದರು. ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹಾಡಿಗೆ ಕುಣಿದು ಕುಪ್ಪಳಿಸಿ ಅವರ ಬ್ಯಾನರ್ಗೆ ಮಳೆ ಸುರಿಗೈದು ಕೇಕೆ ಹಾಕಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಜೈ, ತಾಯಿ ಭುವನೇಶ್ವರಿಗೆ ಜೈ, ಕನ್ನಡಾಂಬೆಗೆ ಜಯವಾಗಲಿ ಎಂದು ಘೋಷಣೆಗಳನ್ನು ಕೂಗುತ್ತಾ ಸಂತಸ ವ್ಯಕ್ತಪಡಿಸಿದರು.
ಕನ್ನಡ ಡಿಂಡಿಮವ ಬಾರಿಸು.
ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ನಾವು ಆದಷ್ಟು ಆದ್ಯತೆಯನ್ನ ಕೊಟ್ಟು ಮಾತೃಭಾಷೆಯನ್ನ ಎಲ್ರಿಗೂ ಪಸರಿಸಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಒಂದು ಉದ್ದೇಶ ಅಷ್ಟೇನೆ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಬೆಂಗಳೂರಲ್ಲಿ ಪರಭಾಷಿಕರು ಜಾಸ್ತಿ ಆಗ್ತಾ ಇದ್ದಾರೆ. ಆದ್ರೆ ನಾವು ಅವ್ರನ್ನ ದ್ವೇಷಿಸ್ತಾ ಇದೀವಿ ಅನ್ನೋ ಉದ್ದೇಶ ಅಂತಲ್ಲ, ನಮ್ಮ ಭಾಷೆನೂ ಕೂಡ ಅವ್ರಿಗೆ ಕಲಿಸ್ಕೊಡೋಣ, ಮತ್ತೆ ನಮ್ಮ ಭಾಷೆಯನ್ನು ಕೂಡ ನಾವು ಹೆಚ್ಚು ಹೆಚ್ಚಾಗಿ ಅದನ್ನ ಆ, ಪಸರಿಸಿ ಎಲ್ರಿಗೂ ಕೂಡ ಅದು ರೀ ಆ, ಏನು ಆ, ಸೇರುವಂತ ಒಂದು ವಿಚಾರದಲ್ಲಿ ನಮ್ಮ ಪ್ರಯತ್ನವನ್ನು ಮಾಡೋಣ ಅಂತಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಹತ್ರ ನಾನು ಆ, ವಿಷಯನ ಹಂಚ್ಕೊಳ್ತೇನೆ. ಶಿಸ್ತನ್ನ ನೋಡಿದ್ರೆ ಬಹಳ ಸಂತೋಷ ಆಗ್ತಾ ಇದೆ. ತಮಗೂ ಕೂಡ ಈ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಮತ್ತೊಮ್ಮೆ ಹೇಳ್ತಾ ನಾನು ಈ ಕೆಲವೊಂದು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಕಾರಣ.
ಪದವಿ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂತಹ ಡಾಕ್ಟರ್ ಭಾಸ್ಕರ್ ಬಿಜಿ ಸರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮ ಆಗಮಿಸಿರುವಂತಹ ಕನ್ನಡದ ಪ್ರಸಿದ್ಧ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂದಿನ ಈ ರಂಗು ರಂಗಿನ ಬಣ್ಣ ಬಣ್ಣದ ಕಾರ್ಯಕ್ರಮದ ಪ್ರಮುಖ ರೂವಾರಿಗಳು ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಆಗಿರತಕ್ಕಂತಹ Professor R V Manjunath sir ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಸಂತ ವಾಣಿ ಸುಧಾಕರ್ ಸರ್ ಅವರ ಜೊತೆ ಬಂದಿರತಕ್ಕಂತಹ ಅವರ ಎಲ್ಲ ತಂಡದವರಿಗೂ ಕೂಡ ಕಾಲೇಜಿನ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕ ಮಿತ್ರರಿಗೆ ಮತ್ತು.
ನಮ್ಮ ಕಾಲೇಜಿನ ಛಾಯಾಗ್ರಾಹಕರಾಗಿರ್ತಕ್ಕಂಥ ಶ್ರೀ ಬಾಲಾಜಿ ಅವರು ನಮ್ಮೆಲ್ಲಾ ಕಾರ್ಯಕ್ರಮಕ್ಕೂ ಬಂದು.
ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ. ಹಾಗೆ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಮಾಡಿದಂತಹ ಶ್ರೀ ಕೃಷ್ಣ ಸರ್ ಅವರಿಗೂ ಕೂಡ ವೇದಿಕೆಯ ಗಣ್ಯರಿಂದ ಒಂದು ಸಣ್ಣ ಸನ್ಮಾನ. ಗಣ್ಯರೆಲ್ಲ ವೇದಿಕೆಯ ಮುಂದೆ ಉಪಸ್ಥಿತರಾಗಬೇಕು. ಈಗ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರಿಂದ ಒಂದು ಸುಂದರವಾದ ನೃತ್ಯ.
ಬಂಡೆಯ ಮಾರ್ಗವ ತೋರುತ ಜಯ ಭೇರಿಯ ಹುಡೆದೆಯ ಮಧ್ವ, ಜಯ ಭೇರಿಯ ಹುಡೆದೆಯ ಮಧ್ವ ಆ, ಆ, ಮೋಕ್ಷಕ್ಕೆ ಒಳ್ಳೆಯ ಮಾರ್ಗವ ತೋರುದ ಜಯ ಭೇರಿಯ ಹೊಡೆದೆಯ ಮಧ್ವ, ಜಯ ಭೇರಿಯ ಹೊಡೆದೆಯ ಮಧ್ವ. ಡಣ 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 ಡಣ. ಜಯ ಭೇರಿಯ ನಾದವು ಕೇಳುತ್ತಿದೆ, ಜಯ ಭೇರಿಯ ನಾದವು ಕೇಳುತ್ತಿದೆ. ಹನುಮಾನ ಕಿ, ಹನುಮಾನ ಕಿ, ಹನುಮಾನ ಕಿ ಜೈ. ತೈ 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 ತಕ ತೈ ತಕ ತಗಿಡ ತಗಿಡ ತಗ ಜೈ ಹನುಮಾನ್. ತೈ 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 ತಕ ತೈ ತಕ ತಗಿಡ ತಗಿಡ ತಗ ಜೈ ಹನುಮಾನ್. ಹನುಮಾನ ಕಿ, ಹನುಮಾನ ಕಿ, ಹನುಮಾನ ಕಿ ಜೈ. ಹನುಮಾನ ಕಿ, ಹನುಮಾನ ಕಿ ಜೈ. ತೈ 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 ತಕ ತೈ ತಕ ತಗಿಡ ತಗಿಡ ತಗ ಜೈ ಹನುಮಾನ್. ತೈ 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 ತಕ ತೈ ತಕ ತಗಿಡ ತಗಿಡ ತಗ ಜೈ ಹನುಮಾನ್. ಅಂದಿನ ನಾದವು ಇಂದು ನುಡಿಯುತ್ತಿದೆ, ಮಂದಿಗಳೆಲ್ಲರೂ ಕೇಳುವರು. ಅಂದಿನ ನಾದವು ಇಂದು ನುಡಿಯುತ್ತಿದೆ, ಮಂದಿಗಳೆಲ್ಲರೂ ಕೇಳುವರು. ತಂದೆ ಪ್ರಸನ್ನನ ಮಂದಿರದಲ್ಲಿ ಇದು ಎಂದೆಂದಿಗೂ ಶಾಶ್ವತ ಇರಲಿ, ಎಂದೆಂದಿಗೂ ಶಾಶ್ವತ ಇರಲಿ.
ಚಿತ್ತ ಪೃಥ್ವಿಯಲ್ಲಿ ಮತ್ತೆ ಮೂಡಿ ಬಾ ವಂದಿನಿ ಚಿತ್ತ ಪೃಥ್ವಿಯಲ್ಲಿ. ಆ ಚಿಂತಾಗಿ ವಿಶ್ವಗಳ ಸೃಜಿಸಿ ನಡೆಸುತ್ತಿಹ ಶಕ್ತಿ, ಅನ್ನ ಪ್ರಾಣಗಳ ಮಧುರ ಲೋಕಗಳ ಸೂತ್ರಧರ ಯುಕ್ತಿ, ಅಖಿಲ ಬಂಧನದ ಹೃದಯದಲ್ಲಿ ಅವಿನಾಶಿ ಸತಿ, ನಿನ್ನ ಅವತಾರವೆಲ್ಲ ಉದ್ಧಾರ ಮಾದಿವ್ಯ ಮುಕ್ತಿ, ಎಲ್ಲವನು ಮಾಡಿ ಎಲ್ಲರೊಳಗೂಡಿ ನೀನೆ ಎಲ್ಲ ಜ್ಯೋತಿಯಾದ ಲೋಕವು ನೀನೆ ಪಡೆದ ಪುತ್ರಿ ಕಾಣೆ.
ನಿದ್ರೆ ಹಾಗೆ ಬೆಳಗ್ಗೆ ಕೆಂಪಾದ ಕೆಳಗು ತಾಯಿ ದೇವಿ ಬ್ರಹ್ಮಭೂಮಿ. ಬಾ ತಾಯೇ ಬಾ, ಬಾ ತಾಯೇ ಬಾ, ಬಾ.
ಬಾಣ ಸುರೇರಿ ಮ್ಯಾಲೆ ಚೆಲ್ಲಿದರು ಮಲ್ಲಿಗೆಯ, ಬಾಣ ಸುರೇರಿ ಮ್ಯಾಲೆ ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ ಮಾದಪ್ಪ ಬರುವಾಗ ಮಾಳೆಲ್ಲ ಗುಮ್ಮೆಂದಿತು, ಮಾದಪ್ಪ ಬರುವಾಗ ಮಾಳೆಲ್ಲ ಗುಮ್ಮೆಂದಿತು, ಹಾಳಾದ ಗರುಬೆ ಚಿಗುರ್ಯಾವೆ ಮಾದೇವ್ ಚೆಲ್ಲಿದರು ಮಲ್ಲಿಗೆಯ, ಹಾಳಾದ ಗರುಬೆ ಚಿಗುರ್ಯಾವೆ ಮಾದೇವ್ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ. ಕೈ ಮುಗಿದರೇನೋ ಕತ್ತಾಲದಾರೇನೋ, ಅಪ್ಪ ಮಾದಪ್ಪ ಅಪ್ಪ ನಿನ ಗುಡಿಗೆ ಬರುವೆವು ನಾವು, ಚೆಲ್ಲಿದರು ಮಲ್ಲಿಗೆಯ, ಅಪ್ಪ ನಿನ ಗುಡಿಗೆ ಬರುವೆವು ನಾವು, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ. ಬಾಣಸುರೇರಿ ಮ್ಯಾಲೆ ಅಂದಾದ ಚಂದಾದ ಮೈಗಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮೈಗಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ. ಹಾಡಿರಿ ರಾಗಗಳ ನುಡಿಸಿರಿ ತಾಳಗಳ, ಸಂಭವಿಸು ಇನ್ನೆನ್ನ ಹೃದಯದ ನಿತ್ಯವು ಅವತರಿಪ ಸತ್ಯಾವತಾರ, ಮಣ್ಣಾಗಿ ಮರವಾಗಿ ಮೇಘವಾಗಿ ಖಗವಾಗಿ, ಮಣ್ಣಾಗಿ ಮರವಾಗಿ ಮೇಘವಾಗಿ ಖಗವಾಗಿ ಭವ ಭವದಿ ಭವಿಸು ಹೇ ಭವವಿದೂರ. ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ, ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ.
ಮಂಟನಕ್ಕೆ ಮರತನಕ್ಕೆ ಮಿಗತನಕ್ಕೆ ಖಗತನಕ್ಕೆ, ಮಂಟನಕ್ಕೆ ಮರತನಕ್ಕೆ ಮಿಗತನಕ್ಕೆ ಖಗತನಕ್ಕೆ ಮುನ್ನಡೆಗೆ ಕಣ್ಣಾದ ಗುರುವೆ ವಾರ, ಮುನ್ನಡೆಗೆ ಕಣ್ಣಾದ ಗುರುವೆ ವಾರ, ಮೂಡಿ ಬಂದೆಲ್ಲ ನರರೂಪ ಚೇತನದೇ, ಮೂಡಿ ಬಂದೆಲ್ಲ ನರರೂಪ ಚೇತನದೆ, ನಾರಾಯಣತ್ವಕ್ಕೆ ದಾರಿ ತೋರ. ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ, ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ. ಅಂದು ಅರಮನೆಯಲ್ಲಿ ಮತ್ತೆ ಸೆರೆಮನೆಯಲ್ಲಿ, ಅಲ್ಲಿ ಕಿರುಬಟ್ಟಿಯಲ್ಲಿ ಇಲ್ಲಿ ಕಿರುಗುಡಿಸಲಲಿ. ಅಂದು ಅರಮನೆಯಲ್ಲಿ ಮತ್ತೆ ಸೆರೆಮನೆಯಲ್ಲಿ, ಅಲ್ಲಿ ಕಿರುಬಟ್ಟಿಯಲ್ಲಿ ಇಲ್ಲಿ ಕಿರುಗುಡಿಸಲಲ್ಲಿ, ದೇಶ ದೇಶ ದಿವೇಶ ವೇಷಾಂತರವನಾಂತು ವಿಶ್ವಸಾರಥಿಯಾಗಿ ಲೀಲಾರಥವನೆಂದು ಶೋಧಿಸಿರುವೆಯೋ ಅಂತ್ಯ ಸೃಷ್ಟಿಲೋಲ, ಶೋಧಿಸಿರುವೆಯೋ ಅಂತ್ಯ ಸೃಷ್ಟಿಲೋಲ, ಅವತರಿಸುವ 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 ಇಲ್ಲಿ ಇಂದೆನ್ನ ಚೈತ್ಯದಲ್ಲಿ, ಅವತರಿಸುವ ಇಲ್ಲಿ ಇಂದೆನ್ನ ಚೈತ್ಯದಲ್ಲಿ, ಹೇ ದಿವ್ಯ ಸಚ್ಚಿದಾನಂದ ಶೀಲ, ಹೇ ದಿವ್ಯ ಸಚ್ಚಿದಾನಂದ ಶೀಲ, ಹೇ ದಿವ್ಯ ಸಚ್ಚಿದಾನಂದ ಶೀಲ, ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ.